ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಾಗರ ಪಂಚಮಿ ಪ್ರಯುಕ್ತ ನಮ್ಮ ಮನೆಯಲ್ಲಿ ಈಗ ಉಂಡೆಗಳನ್ನ ಕಟ್ಟೋಕಲೆ ತಯಾರಿ ಮಾಡ್ತಾ ಇದ್ದೇವೆ. ಎಲ್ಲ ಪ್ರೋಸೆಸ್ ಆಗಿಬಿಟ್ಟೈತಿ. ಅಲ್ಲೇ ಅರ್ಧ ಭಾಗ ಎಲ್ಲ ಮುಗಿಸ್ಕೊಂಡು ಬಿಟ್ಟೇವಿ. ಕೊಬ್ಬರಿನ ಸಣ್ಣಗೆ ತುರ್ಕೊಂಡೇವಿ. ಆಮೇಲೆ ಶೇಂಗಾನ ನೀಟಾಗಿ ಹುರ್ಕೊಂಡು ಅದನ್ನೆಲ್ಲ ಸಿಪ್ಪೆ ಎಲ್ಲ ತಕ್ಕೊಂಡು ಅದನ್ನು ಒಂದರಲ್ಲಿ ಎರಡು ಭಾಗ ಆಗಂಗೆ ಅದನ್ನ ಸ್ವಲ್ಪ ನಾವು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೇವಿ. ಇಲ್ಲಿ ನೋಡಿರಿ, ಈ ಥರ ಶೇಂಗಾ ಬೀಜನ ಈ ಥರ ಇದ್ರೆ ತಿನ್ನಕ್ಕೆ ಚೆನ್ನಾಗಿರ್ತೈತಿ. ತೀರ ಭಾಳ ಚಿಕ್ಕದಾಗಿ ಒಡ್ಕೊಂಬಿಟ್ರೆ ಅದು ಟೇಸ್ಟ್ ಬರಲ್ಲ ತಿನ್ನಕ್ಕೆ. ಹಾಗಾಗಿ ಆಮೇಲೆ ಇಲ್ಲಿ ನೋಡಿರಿ, ಇದು ಒಣ ಶುಂಠಿ ಆಮೇಲೆ ಏಲಕ್ಕಿ ಎರಡನ್ನು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿರೋದು. ಆಮೇಲೆ ಇದು ಕಡ್ಲಿ, ಅಂದರೆ ಪುಟಾಣಿ ಅಂತವಲ್ಲ, ಆ ಪುಟಾಣಿನ ಮಿಕ್ಸಿ ಮಾಡ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿರೋದು. ಇಲ್ಲಿ ನೋಡಿರಿ, ನಮ್ಮ ಅಕ್ಕ ಉಂಡೆ ಕಟ್ಟೋಕ್ಕೆ ಬೆಲ್ಲನ ನೀಟಾಗಿ ಪುಡಿ ಮಾಡ್ಕೊಂಡು ಈಗ ಹಣ ಮಾಡ್ಕೊಂತದಾಳ. ಅಲ್ಲೇ ಆಲ್ರೆಡಿ ಒಂದು ಅರ್ಧ ಕೆಜಿ ಅಷ್ಟಲ್ಲೇ ಕಟ್ಬಿಟ್ಟಿದ್ಲು. ನೆಕ್ಸ್ಟ್ ನಾನು ಹೋಗಿದ ಮೇಲೆ ಈಗ ನೆಕ್ಸ್ಟ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ. ಹಣ ಮಾಡೋದನ್ನು ತೋರಿಸ್ತಾಳೆ ನೋಡಿರಿ. ನೋಡಿರಿ, ಒಂದು ಅರ್ಧ ಏನೋ ಮುಕ್ಕಾಲು ಕೆಜಿ ಅಷ್ಟು ಬೆಲ್ಲನ ಒಡೆದು ಪುಡಿ ಮಾಡ್ಕೊಂಡು ಹಾಕ್ಯಾಳ. ಒಂದು ಟೀ ಕುಡಿಯೋ ಅರ್ಧ ಕಪ್ನಷ್ಟು ಅಷ್ಟೇ ಅದಕ್ಕೆ ನೀರು ಹಾಕಿ ಬೆಲ್ಲ ಕಾಯ್ಸೋಕಿಟ್ಟಾಳ ಆಣ ಮಾಡೋಕ್ಕೆ. ಏನಪ್ಪ ಅಂತಂದರೆ, ಈಗ ನಾವು ಈ ಆಣ ಮಾಡ್ಬೇಕಾದ್ರೆ ಜಾಸ್ತಿ ನೀರು ಹಾಕಿಬಿಟ್ರೆ ಇದು ಆಣ ಬೇಗ ಬರೋಂಗಿಲ್ಲ. ಇಲ್ಲಿ ನೋಡಿರಿ, ಅದನ್ನ ನೀಟಾಗಿ ಕುದ್ದಾದ್ಮೇಲೆ ಬೆಲ್ಲ ಇದಕ್ಕೆ ಈ ರೀತಿಯಾಗಿ ತೋರಿಸ್ತದಳಲ್ಲ, ಆ ರೀತಿ ಗಟ್ಟಿ ಬರಬೇಕು. ಅದನ್ನು ನಾವು ದುಂಡಗೆ ಮಾಡಿ ಈ ಥರ ಆ ನೀರಲ್ಲಿ ಬಿಸಾಕಿದ್ರೆ ತಟ್ಟೆಯಲ್ಲಿ ಸೌಂಡ್ ಬರಬೇಕು. ಆ ರೀತಿ ಆದ್ರೆ ಆಣ ಬಂದೈತಿ ಅಂತ ಅದು. ಇಲ್ಲಿ ನೋಡಿರಿ, ಇದು ಶೇಂಗಾ ಉಂಡೆ ಕಟ್ಟೋಕ್ಕೆ ಎಲ್ಲದನ್ನು ನಾನು ಏನೇನು ತೋರಿಸಿದ್ನಲ್ಲ, ಕೊಬ್ಬರಿ, ಗಸಗಸಿ, ಒಣ ಶುಂಠಿ, ಏಲಕ್ಕಿ ಪೌಡ್ರು, ಒಣ ಕೊಬ್ಬರಿ, ಇದು ಎಲ್ಲದನ್ನು, ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಂಡು ಶೇಂಗಾ ಬೀಜದ ಜೊತೆಗೆ ಅದೇನು ಹಣ ಮಾಡ್ಕೊಂಡಿದ್ಲಲ್ಲ ಅದನ್ನ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಬಿಸಿ ಇದ್ದಾಗನ ಪೂರ್ತಿ ಕೂಡಿಸ್ಕೊಂಡು ಬಿಡ್ಬೇಕು ಅದನ್ನ. ಈಗ ಇದು ನಾವು ತಣ್ಣಗಾಗಕ್ಕೆ ಬಿಟ್ವಪ್ಪ ಅಂತಂದ್ರೆ ಅದು ಉಂಡೆ ಕಟ್ಟೋಕೆ ಬರೋಂಗಿಲ್ಲ. ಹಾಗಾಗಿ ಸ್ವಲ್ಪ ಬೇಗ ಬೇಗನ ಮಾಡ್ಕೋಬೇಕಾಗ್ತೈತಿ. ನಮ್ಮ ಮಾವರು ಆಮೇಲೆ ನಮ್ಮ ಅಕ್ಕ ಪ್ರತಿ ವರ್ಷವೂ ಇವರ ಕಟ್ಟೋದು. ನಮಗೆ ಈ ಉಂಡೆ ಮಾಡ್ಬೇಕಾದ್ರೆ ನಮಗೆ ಆಣ ಹಿಡಿಯೋಕ್ಕೆ ಬರೋಂಗಿಲ್ಲ. ಹಾಗಾಗಿ ನಮಗೆ ಅವರ ಮಾಡಿಕೊಡ್ತಾರೆ ಪ್ರತಿ ವರ್ಷವೂ. ಆಣ ಹಿಡಿಯೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಉಂಡೆ ಸರಿ ಬರೋಂಗಿಲ್ಲ. ಅವು ಏನಾಗ್ಬಿಡ್ತಾವಪ್ಪ ಅಂತಂದ್ರೆ ಒಂದು 2-3 ದಿನದಾಗನ ಒಂದು ಇಳಿದು ಬಿಡ್ತಾವೆ, ಅಂದ್ರೆ ಮೆತ್ತಗಾಗ್ಬಿಡ್ತಾವೆ. ಹಾಗಾಗಿ ಆಣನ ನೀಟಾಗಿ ಸರಿಯಾಗಿ ಹಿಡಿದ್ರೆ ಒಂದು ತಿಂಗಳ ತನಕನೂ ನಾವು ಆರಾಮ್ಸೆ ಇಟ್ಕೊಂಡು ತಿನ್ಬೋದು. ಅವಾಗೆಲ್ಲ ಏನಿಲ್ಲ ಅಂದರೂ ಒಂದು 3-3 ಕೆಜಿ, 4 ಕೆಜಿ ಗಂಟ್ಲೆ ಎಲ್ಲ ಉಂಡೆಗಳನ್ನೆಲ್ಲ ಕಟ್ತಿದ್ವಿ. ಈಗ ಹಾಗಲ್ಲ, ಮಕ್ಕಳು ಮನೆಯಲ್ಲಿ ಜಾಸ್ತಿ ತಿನ್ನಲ್ಲ, ಆಮೇಲೆ ಈಗ ದೊಡ್ಡವ್ರು ತಿನ್ನೋದು ಕಡಿಮೆ ಮಾಡಿಬಿಟ್ಟಾರ. ಹಾಗಾಗಿ ಈ ಒಂದು ಹಬ್ಬದ ಪೂರ್ತಕ್ಕ ನೇಮಕ್ಕೋಸ್ಕರ ಎಷ್ಟು ಬೇಕಲ್ಲ ಅಷ್ಟೇ ಒಂದೊಂದೇ ಕೆಜಿ ಅಷ್ಟನ್ನು ನಾವು ಮಾಡ್ಕೊತ ಇದ್ದೇವೆ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ಅಪ್ಪಾಜಿಯವರು ಏನು ಮಾಡೋರಪ್ಪ ಅಂತಂದ್ರೆ ವೆರೈಟಿ ವೆರೈಟಿ ಉಂಡೆಗಳು ಅಂದ್ರೆ ಶೇಂಗಾ ಉಂಡೆ, ಎಳ್ಳಿನ ಉಂಡೆ, ಕಡಲೆ ಉಂಡೆ, ಆಮೇಲೆ ಈ ಮಂಡಕ್ಕಿ ಉಂಡೆ, ಈಗ ಸೇವ್ ಬರ್ತಾವಲ್ಲ ಖಾರ ಸೇವ್ ಥರ ಅದರದ್ದು ಉಂಡೆ, ಆಮೇಲೆ ರವೆ ಉಂಡೆ, ಈ ರೀತಿ ವೆರೈಟಿ ವೆರೈಟಿ ಒಂದು 5-6 ಥರದ್ದು ಉಂಡೆಗಳನ್ನ 2 ಕೆಜಿ 3-3 ಕೆಜಿ ಗಂಟ್ಲೆ ಕಟ್ಟಿ ಡಬ್ಬಿಗಂಟ್ಲೆ ತುಂಬಿ ತುಂಬಿ ಇಡ್ತಿದ್ರು. ಎದಕ್ಕಪ್ಪ ಅಂತಂದ್ರೆ ಈಗ ಅವಾಗಿನ ಪದ್ಧತಿ ಏನಪ್ಪ ಅಂದ್ರೆ ಪ್ರತಿಯೊಂದು ಊರಿಗೂ ಎಲ್ಲರಿಗೂ ಉಂಡೆನ ಕಟ್ಟಿ ಕಳಿಸೋ ಅಂಥ ಪದ್ಧತಿ ಇತ್ತು. ಆಮೇಲೆ ಮನೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಎಲ್ರಿಗೂ ಅವರು ನಮಗೆ ಕೊಡೋದು, ನಾವು ಅವ್ರಿಗೆ ಕೊಡೋ ಅಂಥ ಪದ್ಧತಿ ಇತ್ತು. ಈಗೆಲ್ಲ ಬರ್ತಾ ಬರ್ತಾ ಎಲ್ಲ ಕಡಿಮೆ ಆಗಿಬಿಟ್ಟೈತಿ. ಆದರೂ ಆ ಪದ್ಧತಿ ಏನು ನಿಂತಿಲ್ಲ, ಒಂದು ಸ್ವಲ್ಪ ಮಟ್ಟಿಗಾದರೂ ಅದನ್ನು ಉಳಿಸ್ಕೊಂಡು ಬಂದೇವಿ. ಆದರೆ ನಾವು ಇತ್ತೀಚೆಗೆ ಅಂದ್ರೆ ಒಂದು 2-3 ವರ್ಷದಿಂದ ಜಾಸ್ತಿ ಈ ಎಲ್ಲ ಥರದ್ದು ಉಂಡೆಗಳನ್ನ ನಾವು ಈ ಹಬ್ಬದ ಟೈಮಲ್ಲೇ ನಾವು ಕಟ್ಟಲ್ಲ. ಎರಡು ಥರದ್ದಷ್ಟೇ ನಾವು ಉಂಡೆನ ಕಟ್ಕೊಂತೇವೆ. ಯಾವುದ್ಯಾವುದಪ್ಪ ಅಂದ್ರೆ ಈ ಶೇಂಗಾ ಉಂಡೆ ಮತ್ತು ಎಳ್ಳುಂಡೆ. ಈ ಹಬ್ಬಕ್ಕೆ ಈ ಎಡೆ ಮಾಡೋಕ್ಕೆಲ್ಲ ಬೇಕಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಎರಡು ಥರದ್ದು ಉಂಡೆ ಮಾತ್ರ ನಾವು ಈಗ ಕಟ್ಕೊಂತೇವೆ. ನೆಕ್ಸ್ಟ್ ಇನ್ನೊಂದು 4-5 ಡೇಸ್ ಬಿಟ್ಟು ನಾವು ನೆಕ್ಸ್ಟ್ ಮತ್ತೆ ರವೆ ಉಂಡೆ, ಆಮೇಲೆ ಏನು ಈಗ ಮಂಡಕ್ಕಿ ಉಂಡೆ ಅಂತ ಹೇಳಿದ್ವಲ್ಲ, ಆ ರೀತಿ ಉಂಡೆಗಳನ್ನ ನಾವು ಕಟ್ಕೊಂತೀವಿ. ಇಲ್ಲಿ ನೋಡಿರಿ, ಈಗ ನಾನು ತೋರಿಸ್ತಾ ಇರೋದು ಇದು ಎಳ್ಳುಂಡೆ. ಅಂದ್ರೆ ಬಿಳಿ ಎಳ್ಳನ್ನ ಸ್ವಲ್ಪ ನೀಟ್ ಮಾಡ್ಕೊಂಡು ಅದನ್ನ ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೊಂಡಳ ಅಕ್ಕ, ಅಂದ್ರೆ ಹುರ್ಕೊಂಡಳ ಹಂಚಲ್ಲಿ ಹಾಕಿ. ಆಮೇಲೆ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಆಮೇಲೆ ಒಣ ಕೊಬ್ಬರಿ, ಒಣ ಶುಂಠಿ, ಏಲಕ್ಕಿ ಪೌಡ್ರು, ಗಸಗಸೆ ಇದಿಷ್ಟನ್ನು ಹಾಕಿ ಚೆನ್ನಾಗಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂತಾಳ. ಈ ಒಂದು ಎಳ್ಳು ಉಂಡೆಗೆ ಸ್ವಲ್ಪ ಈ ಕಡಲೆ ಹಿಟ್ಟು ಜಾಸ್ತಿ ಬೇಕಾಗ್ತೈತಿ, ಯಾಕಂತಂದ್ರೆ ಬೇಗ ಕೂಡ್ಕೊಳಲ್ಲ. ಹಾಗಾಗಿ ಸ್ವಲ್ಪ ಕಡಲೆ ಹಿಟ್ಟನ್ನು ಇದಕ್ಕೆ ಜಾಸ್ತಿನ ಹಾಕಿ ಮಾಡ್ತಾಯಿದಾರೆ ನೋಡಿರಿ. ಇವಿಷ್ಟನ್ನು ನೀಟಾಗಿ ಮಾಡ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತು ಆಣದ ಬೆಲ್ಲದ ಆಣ ಏನಿರ್ತೈತಲ್ಲ ಅದನ್ನು ಸ್ವಲ್ಪ ಸ್ವಲ್ಪನ ಹಾಕ್ತಾ ಈ ಒಂದು ಉಂಡೆನ ನಾವು ಮಾಡ್ಕೊತೇವೆ. ಆಮೇಲೆ ಈಗ ನಮ್ಮ ಕಡೆಗೆಲ್ಲ ಎಡೆಗೆ ಏನಪ್ಪ ಅಂತಂದ್ರೆ ಈ ಮುಟ್ಗಿ ಅಂತ ಮಾಡ್ತೇವೆ ನಾವು. ಈಗ ನಾವು ಎಷ್ಟು ವೆರೈಟಿ ಥರದ ಉಂಡೆ ಮಾಡ್ತೇವಲ್ಲ, ಆ ಎಲ್ಲ ಥರದ್ದು ಉಂಡೆಗಳಲ್ಲಿ ನಾವು ಮುಟ್ಗಿ ಅಂತ ಹೇಳಿ ಮಾಡ್ತೇವೆ. ಆ ಮುಟ್ಗೆಗಳನ್ನ ನಾವು ಮಾರನೇ ದಿನ ಹಾಲು ಹಾಕೋ ದಿನ ನಾವು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡ್ತೇವೆ. ಇನ್ನೊಂದೇನಪ್ಪ ಅಂತಂದ್ರೆ, ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮ ಅಪ್ಪಾಜಿಯವ್ರು ಏನು ಮಾಡೋರಪ್ಪ ಅಂತಂದ್ರೆ, ಮಕ್ಕಳೆಲ್ಲ ಮಕ್ಕಂಡಾದಮೇಲೆ ರಾತ್ರಿ ಹೊತ್ತು ಇದನ್ನು ಕಟ್ಟೋರು. ಯಾಕಂತಂದ್ರೆ ಇದನ್ನೆಲ್ಲ ಈಗ ಇದು ತಿನ್ನೋ ಐಟಮ್ಮು ನೋಡಿದ ತಕ್ಷಣ ಮಕ್ಕಳು ಆಸೆ ಮಾಡ್ತಾರೆ. ಈಗ ಇದನ್ನು ನೈವೇದ್ಯಕ್ಕೆ ಅಂತ ಮಾಡೋದಲ್ಲ, ಮಕ್ಕಳು ತಿಂದು ಎಂಜಲ ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ, ಆಸೆ ಮಾಡಬಾರ್ದು ಮಕ್ಕಳು ತಿನ್ನೋಕ್ಕೆ ಅಂತ ಹೇಳಿ ಮಕ್ಕಳೆಲ್ಲ ನಾವೆಲ್ಲ ಮಲ್ಲಿಗೆ ಆಗಿನ ಮೇಲೆ ಈ ಒಂದು ಉಂಡೆಗಳ್ನ ಕಟ್ಟಿ ಇಡ್ತಿದ್ರು. ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ನಮಗೆ ಕೊಡ್ತಿದ್ರು. ಹಾಗಿತ್ತು. ಈಗ ಹಾಗಲ್ಲ, ಮಕ್ಕಳು ಏನು ನೋಡಿದ ತಕ್ಷಣ ಏನು ಆಸೆನೂ ಮಾಡಲ್ಲ, ಏನಿಲ್ಲ. ಆಮೇಲೆ ನಾವೊಂದು ಮಾತು ಹೇಳಿದ್ರೆ ಸಾಕು, ನೆಕ್ಸ್ಟ್ ಡೇ ತಿಂತೀರಂತಪ್ಪ, ಈಗ ಪೂಜೆಗೆ ಬೇಕು ಅಂತಂದ್ರೆ ಸಾಕು ಕೇಳಿಬಿಡ್ತಾರೆ. ಹಾಗಾಗಿ ನಾವೇನು ಮಾಡ್ತೇವೆ, ಮಧ್ಯಾಹ್ನದ ಹೊತ್ತು ಇಲ್ಲ ಅಂದ್ರೆ ಸಾಯಂಕಾಲದ ಹೊತ್ತೇ ನಾವು ಈ ಒಂದು ಉಂಡೆಗಳ್ನ ನಾವು ಕಟ್ಟಿ ಇಟ್ಕೊಂಡು ಬಿಡ್ತೇವೆ. ಉಂಡೆಗಳ್ನ ತೀರಾ ದೊಡ್ಡದಾಗಿ ಕಟ್ಟಿಸಿಲ್ಲ. ಯಾಕಪ್ಪ ಅಂತಂದ್ರೆ ಚಿಕ್ಕ ಚಿಕ್ಕದಾಗೆ ಕಟ್ಟ್ಯಾರ. ಮಕ್ಕಳು ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಉಂಡೆಗಳ್ನ ಅರ್ಧ ಅರ್ಧ ತಿಂದು ಎಲ್ಲಿ ಬೇಕಲ್ಲ ಅಲ್ಲಿ ಇಟ್ಬಿಡ್ತಾರೆ. ಹಾಗಾಗಿ ಇದನ್ನು ಅವ್ರು ಎಷ್ಟು ಒಂದು ಸಲ ತಿನ್ನೋಷ್ಟು ಅವ್ರಿಗೆ ಎಷ್ಟು ಬೇಕಲ್ಲ ಅಷ್ಟಷ್ಟನ್ನೇ ನಾವು ಚಿಕ್ಕ ಚಿಕ್ಕದಾಗೆ ಕಟ್ತಾ ಇದಾರೆ. ಫ್ರೆಂಡ್ಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಅವರಿಗೆಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತಿನ ನನ್ನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲಲ್ಲಿ ಬರುವಂಥ ಎಲ್ಲ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ, ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಮ್ಮ ಉಂಡೆಗಳು ಶೇಂಗಾ ಉಂಡೆ ಮತ್ತು ಎಳ್ಳುಂಡೆ ರೆಡಿ ಆಯಿತು. ಮತ್ತೊಮ್ಮೆ ನಿಮಗೆಲ್ಲರಿಗೂ ಪಂಚಮಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಿಮಗೆಲ್ಲ ಧನ್ಯವಾದಗಳು.